ಸ್ವಾಮಿ koragajja. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮಃ ಶಿವಾಯ. ಆತ್ಮ ನಿಮ್ಮ ಸಂಪರ್ಕಕ್ಕೆ ಬಂದಾಗ ಅಥವಾ ಆತ್ಮ ನಿಮ್ಮ ಹತ್ತಿರ ಇದ್ದಾಗ ನೀವು ಏನೆಲ್ಲ ಸೂಚನೆಗಳನ್ನು ಅಥವಾ ಸಂಕೇತಗಳನ್ನು, ಅಥವಾ ಆತ್ಮ ನಿಮ್ಮ ಹತ್ತಿರ ಉಂಟು, ಆತ್ಮ ನಿಮ್ಮ ಜೊತೆ ಏನನ್ನೋ ಹೇಳಲು ಪ್ರಯತ್ನಿಸುತ್ತಿದೆ ಅಂದಾಗ ಯಾವೆಲ್ಲ ಸೂಚನೆಗಳು ನಿಮಗೆ ಸಿಗುತ್ತೆ? ನಿಮ್ಮನ್ನು ಬಿಟ್ಟು ಹೋಗಿರುವವರು, ಅದು ಯಾರೇ ಇರಬಹುದು, ನಿಮ್ಮ ಆತ್ಮೀಯರಿರಬಹುದು, ನಿಮ್ಮ ಮನೆಯವರಿರಬಹುದು, ಅಥವಾ ನಿಮಗೆ ಮತ್ತು ಅವರಿಗೆ ಯಾವುದೇ ಒಂದು ರೀತಿಯ ಸಂಬಂಧ ಇರ್ಬೋದು, ನೀವು ಪ್ರೀತಿ ಮಾಡುವಂತಹ ನಿಮ್ಮ ತಂದೆ ತಾಯಿಗಳಿರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು, ಹೆಂಡತಿ ಇರ್ಬೋದು, ಅಥವಾ ಮಕ್ಕಳಿರ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿಯರಿರ್ಬೋದು, ಚಿಕ್ಕಮ್ಮ ಚಿಕ್ಕಮ್ಮ ಇರ್ಬೋದು, ಚಿಕ್ಕಪ್ಪ ಇರ್ಬೋದು, ಯಾರೇ ಆಗಿರಬಹುದು. ಅವರನ್ನು ನೀವು ಕರೆದಾಗ ಅವರು ಬರ್ತಾರಾ? ಇಲ್ಲ ಅಲ್ವಾ? ಕೂಗಿ ಕೂಗಿ ಕರೆದರೂ ಅವರು ಬರುವುದಿಲ್ಲ. ಅವರು ಬಂದರೂ ನಿಮಗೆ ಕಾಣಿಸುತ್ತಾರಾ? ನೀವು ಅವರನ್ನು ನೋಡಲು ಸಾಧ್ಯ ಉಂಟಾ? ಅವರು ನಿಮ್ಮ ಕಣ್ಣೆದುರಿಗೇನೆ ಇದ್ರೂ, ಆ ಆತ್ಮ ನಿಮ್ಮ ಕಣ್ಣೆದುರಿಗೇನೆ ಇದ್ದರೂ ನಿಮಗೆ ಅವರನ್ನು ಮಾತನಾಡಿಸಲಾಗಲಿ ಅಥವಾ ಹಗ್ ಮಾಡಲಿಕ್ಕೆ, ತಬ್ಬಿಕೊಳ್ಳಲಾಗಲಿ, ಅಥವಾ ಅವರನ್ನು ಜಸ್ಟ್ ಟಚ್ ಮಾಡಲಿಕ್ಕೂ ನಿಮಗೆ ಆಗಲ್ಲ. ಹಾಗೇನೆ ಆದರೆ ಆ ಆತ್ಮ ನಿಮ್ಮನ್ನು ಟಚ್ ಮಾಡಬೇಕು, ನಿಮ್ಮ ಕಣ್ಣೀರನ್ನು ಒರೆಸಬೇಕು, ನಿಮ್ಮ ಜೊತೆ ಮಾತನಾಡಬೇಕು ಅಂದಾಗ ಈ ಎಲ್ಲ ಸೂಚನೆಯನ್ನು ಕೊಡುತ್ತೆ. ನೀವು ಯಾವಾಗ ಕಣ್ಣೀರು ಹಾಕ್ತಾ ಇರ್ತೀರಾ, ಯಾವಾಗ ದುಃಖದಲ್ಲಿರ್ತೀರಾ, ಆ ಆತ್ಮ ನಿಮ್ಮ ಕಣ್ಣೀರನ್ನು ಒರೆಸಲಿಕ್ಕೆ ಬರುತ್ತೆ. ನಿಮ್ಮ ಕೈ ಹಿಡಿದು ನಾನಿದ್ದೇನೆ ಅಂತ ಆ ಆತ್ಮ ಹೇಳುತ್ತೆ. ಆತ್ಮಕ್ಕೆ ಸಾವಿಲ್ಲ, ದೇಹಕ್ಕೆ ಮಾತ್ರ ಸಾವು. ಆತ್ಮ ಅನ್ನೋದು ಅದು ಒಂದು ರೀತಿಯಲ್ಲಿ ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಬಟ್ ಅವರು ನಮ್ಮ ಜೊತೆನೇ ಇರ್ತಾರೆ.
ನೋಡಿ, ಇಲ್ಲಿ ಅವರ ಆತ್ಮ ಇರುತ್ತೆ, ಆದರೆ ಅವರ ದೇಹ ಇರಲ್ಲ. ನಾವೇ ಆ ದೇಹವನ್ನು ಮಣ್ಣು ಮಾಡಿರ್ತೇವೆ ಅಥವಾ ಆ ದೇಹವನ್ನು ಪಂಚಭೂತಗಳಲ್ಲಿ ವಿಲೀನ ಮಾಡಿರ್ತೇವೆ. ನಾವು ಅವರನ್ನು ಕಳೆದುಕೊಂಡು ಅಳುತ್ತಿರುತ್ತೇವೆ, ಕಣ್ಣೀರು ಹಾಕ್ತಾ ಇರುತ್ತೆ. ಕೆಲವೊಮ್ಮೆ ಕೆಲವರು ಕೆಲವೊಂದು ಮನಸ್ಥಿತಿಯಲ್ಲಿ ತುಂಬ ಸ್ಟ್ರೆಸ್ಸಿಗೆ ಒಳಗಾಗಿರ್ತಾರೆ, ಹತಾಶೆ, ನಿರಾಶೆ, ಜೀವನವೇ ಬೇಡ, ಒಂದು ರೀತಿಯಲ್ಲಿ ಮನಸ್ಸಿನಲ್ಲಿ ಏನೇನೋ ಆಲೋಚನೆಗಳು. ಕೆಲವರು ಏನು ಮಾಡ್ತಾ ಇದ್ದಾರೆ, ಏನು ಮಾತನಾಡ್ತಾ ಇದ್ದಾರೆ ಅಂತ ಗೊತ್ತಿರಲ್ಲ. ಆದರೆ ನಿಮ್ಮನ್ನು ಬಿಟ್ಟು ಹೋಗಿರುವ ಆ ಪವಿತ್ರವಾದ ಆತ್ಮ ನೀವು ಈ ಥರ ಇರುವುದನ್ನು ನೋಡಿ ತುಂಬ ದುಃಖ ಪಡುತ್ತೆ, ಕಣ್ಣೀರು ಹಾಕುತ್ತೆ.
ಆತ್ಮ ನಿಮಗೆ ಎನರ್ಜಿಯನ್ನು ಪಾಸ್ ಮಾಡುತ್ತೆ. ನೀವು ಕಣ್ಣೀರು ಹಾಕ್ತಾ ಇದ್ದೀರಾ, ಭಯ ಪಡ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ, ಯಾತನೆ ಅನುಭವಿಸ್ತಾ ಇದ್ದೀರಾ. ಒಂದು ರೀತಿಯಲ್ಲಿ ಕೆಲವೊಮ್ಮೆ ನೀವು ಕಾರಣನೇ ಇಲ್ಲದೆ ಎಲ್ಲಿಗಾದರೂ ರೋಡಲ್ಲಿ ಹೋಗ್ತಾ ಇರಬಹುದು. ಅಂದರೆ ನಿಮ್ಮನ್ನು ಕಳೆದುಕೊಂಡಿದ್ದೀರಾ, ಈ ಜೀವನವೇ ಬೇಡ ಅನ್ನುವ ಮನಸ್ಥಿತಿಯಿಂದ ನೀವು ಎಲ್ಲಿಗಾದರೂ ಹೋಗ್ತಾ ಇರ್ಬೋದು, ಜೀವನವನ್ನು ಅಂತ್ಯ ಮಾಡಿಕೊಳ್ಳುವ ಅಂತ. ಆ ಸಮಯದಲ್ಲಿ ನಿಮ್ಮನ್ನು ಬಂದು ಆ ಆತ್ಮವೇ ಯಾವುದಾದರೂ ಒಂದು ರೂಪದಲ್ಲಿ ಕಾಪಾಡುತ್ತೆ, ನಿಮ್ಮನ್ನು, ನಿಮ್ಮ ಮಾರ್ಗವನ್ನು ಬದಲಾಯಿಸುತ್ತೆ. ಆ ಆತ್ಮ ಕೆಲವೊಂದು ಸೂಚನೆಗಳನ್ನು ನಿಮಗೆ ನೀಡುತ್ತೆ. ಎಲ್ಲವನ್ನೂ ಆ ಆತ್ಮ ಆತ್ಮಲೋಕದಿಂದ ಕಲಿತುಕೊಂಡು ಬರಬೇಕಾಗುತ್ತೆ. ಇದು ಸುಮ್ಮನೆ ಆಗುವಂತಹ ಕೆಲಸ ಅಲ್ಲ. ಆತ್ಮಕ್ಕೆ ಆತ್ಮದ್ದೇ ಆದ ಕೆಲಸ ಆತ್ಮಲೋಕದಲ್ಲಿ ಇರುತ್ತೆ. ಆದರೂ ಸಹಿತ ಅದು ತಮ್ಮ ಪ್ರೀತಿ ಪಾತ್ರರ ಕಣ್ಣೀರನ್ನು ಒರೆಸಲಿಕ್ಕೆ ಬರುತ್ತೆ. ನಿಮ್ಮನ್ನು ಆ ಆತ್ಮ ನಾಲ್ಕು ದಿಕ್ಕಿನಿಂದಲೂ ನೋಡುತ್ತಾ, ನೀವು ಯಾವಾಗ ಸಂತೋಷವಾಗಿರ್ತೀರಾ ಆವಾಗ ಆತ್ಮನೂ ಸಂತೋಷವಾಗಿರುತ್ತೆ. ಯಾವಾಗ ನೀವು ದುಃಖ ಪಡ್ತೀರಾ ಆತ್ಮವು ಯಾತನೆಯನ್ನು ಅನುಭವಿಸುತ್ತೆ, ಆ ದುಃಖವನ್ನು ಒರೆಸುವಂತಹ ಪ್ರಯತ್ನವನ್ನು ಮಾಡುತ್ತೆ. ಕೆಲವೊಮ್ಮೆ ಕಾರಣನೇ ಇಲ್ಲದೆ ಕೆಲವೊಂದು ಸೌಂಡು ನಿಮ್ಮ ಮನೆಯಲ್ಲಿ ಆಗ್ತಾ ಇರಬಹುದು, ಅಥವಾ ನೀವು ಒಬ್ಬರೇ ಸೈಲೆಂಟಾಗಿ ನೋವು ಅನುಭವಿಸ್ತಾ ಇದ್ದರೆ, ಅವರನ್ನು ನೆನಪು ಮಾಡ್ಕೊಳ್ತಾ ಇದ್ದರೆ ಸಡನ್ನಾಗಿ ಯಾವುದೋ ಒಂದು ರೀತಿಯಲ್ಲಿ ಯಾರಾದರೂ ಬರುವುದಿರಬಹುದು, ಅಥವಾ ಇನ್ಯಾವುದೇ ರೀತಿ ನಿಮಗೆ ಅಂದರೆ ನಿಮ್ಮನ್ನು ಆ ಮೂಮೆಂಟಲ್ಲಿ ನಿಮ್ಮ ಮನಸ್ಸನ್ನು ಚೇಂಜ್ ಮಾಡುತ್ತೆ. ನಿಮ್ಮನ್ನು ನೋಡಿ, ನೀವು ನೋವು ಅನುಭವಿಸ್ತಾ ಇರ್ತೀರ, ಕಣ್ಣೀರು ಹಾಕ್ತಾ ಇರ್ತೀರ, ನಿಮ್ಮವರನ್ನು ಕಳ್ಕೊಂಡಿರ್ತೀರ, ಆ ನೆನಪಲ್ಲೇ ಇರ್ತೀರ. ಆವಾಗ ಸಡನ್ನಾಗಿ ನಿಮ್ಮ ಮನಸ್ಸನ್ನು, ನಿಮ್ಮ ಮೈಂಡನ್ನು ಡೈವರ್ಟ್ ಮಾಡುವಂತಹ ಕೆಲಸವನ್ನು ಆತ್ಮ ಮಾಡುತ್ತೆ. ವಸ್ತುಗಳು ಬೀಳುವುದು ಇರಬಹುದು, ಅಥವಾ ಮನೆಗೆ ಯಾರಾದರೂ ಬರುವುದು ಇರಬಹುದು. ಅಡಿಗೆ ಮಾಡಲಿಕ್ಕೆ ನೀವು ಕುಕ್ಕರ್ನಲ್ಲಿ ಇಟ್ಟಿದ್ರೆ ವಿಸಿಲ್ ಆಗು ಆಗೋದಿರಬಹುದು, ಅಥವಾ ಆಟೋಮೆಟಿಕ್ಕಾಗಿ ಏನೋ ಒಂದು ಸಡನ್ನಾಗಿ ನಿಮಗೆ ಸೊ ಅಳ್ತಾ ಇರ್ತೀರ, ತಕ್ಷಣ ಅಳು ನಿಲ್ಲಿಸ್ತೀರ, ಕಣ್ಣೀರು ಒರೆಸ್ಕೊಳ್ತೀರ, ಸಮಾಧಾನ ಪಟ್ಕೊಳ್ತೀರ. ಇದೆಲ್ಲವೂ ಆ ಆತ್ಮ ತಮ್ಮ ಪ್ರೀತಿ ಪಾತ್ರರಿಗೋಸ್ಕರ ಅವರು ಕಣ್ಣೀರು ಹಾಕಬಾರ್ದು, ದುಃಖ ಪಡಬಾರ್ದು ಅಂತ ಮಾಡ್ತಾ ಇರುತ್ತೆ. ನಿಮ್ಮ ದುಃಖವನ್ನು ಕಡಿಮೆ ಮಾಡಿಕೊಳ್ಳಲು ಆ ಆತ್ಮ ನಿಮ್ಮ ಜೊತೆನೇ ಇರುತ್ತೆ. ಕೆಲವೊಮ್ಮೆ ಎಲ್ಲೋ ಒಂದು ಕಡೆ ನಾಯಿ ಬೊಗಳುವಂಥ ಸೌಂಡ್ ಇರ್ಬೋದು, ಅಥವಾ ಮಗುವಿನ ಅಳುವಿನ ಸೌಂಡ್ ಇರ್ಬೋದು, ಅಥವಾ ಎಲ್ಲೋ ಒಂದು ವೆಹಿಕಲ್ ಏನೋ ಒಂದು ಸೌಂಡ್ ಆದ ಥರ, ಆ್ಯಕ್ಚುಲಿ ಅದು ಆಗಿರಲ್ಲ, ಬಟ್ ನಿಮಗೆ ಮಾತ್ರ ಆ ಥರ ಒಂದು ಕೇಳಿಸುತ್ತೆ. ಅಥವಾ ಪ್ರಾ ಒಂದು ಪಕ್ಷಿಗಳ ಕೂಗಿರಬಹುದು. ಸಡನ್ನಾಗಿ ನಿಮಗೆ ಏನೋ ಒಂದು ಮೈಯಲ್ಲಿ ಒಂಥರ ಚುಮು ಚುಮು ಆದಂತಹ ಫೀಲ್ ಇರ್ಬೋದು. ಸೊ ಅದು ಆಗುತ್ತೆ. ಅಂದರೆ ನೀವು ತಕ್ಷಣ ಎಚ್ಚೆತ್ಕೊಳ್ತೀರಾ ಕಣ್ಣೀರು ಹಾಕ್ತಾ ಇದ್ದರೆ, ಅಥವಾ ಅವರ ನೆನಪು ಮಾಡಿಕೊಂಡು ಏನೋ ಒಂದು ಯಾತನೆಯನ್ನು ಅನುಭವಿಸ್ತಾ ಇದ್ದರೆ, ಅಥವಾ ನೀವು ಎಲ್ಲೋ ಹೋಗಬೇಕು ಅಂತ ಇರುವವರು ಎಲ್ಲೋ ಹೋಗ್ತೀರಾ. ಸೊ ಅವರು ಆವಾಗ ನಿಮಗೆ ಯಾರಾದರೂ ಗೊತ್ತಿರುವವರು ಸಿಗ್ತಾರೆ, ಎಲ್ಲಿ ಹೋಗ್ತಾ ಇದ್ದೀಯಾ ಅಂತ ಕೇಳ್ತಾರೆ. ಸೊ ಅಂದರೆ ಇದೆಲ್ಲವೂ ಆತ್ಮ ನಿಮ್ಮ ರಕ್ಷಣೆಗೋಸ್ಕರ, ನಿಮ್ಮ ಸಂತೋಷಕ್ಕೋಸ್ಕರ ಮಾಡುತ್ತೆ. ಆತ್ಮ ಯಾವತ್ತೂ ನಿಮ್ಮ ಕಣ್ಣೀರನ್ನು ಬಯಸಲ್ಲ, ನಿಮ್ಮ ಖುಷಿಯನ್ನು ಬಯಸುತ್ತೆ. ನೀವು ಅಂದುಕೊಂಡಿರಬಹುದು ನಮ್ಮನ್ನು ಬಿಟ್ಟು ಹೋದವರು ಇಲ್ಲ ಅಂತ. ಖಂಡಿತವಾಗಿಯೂ ಅವರು ನಿಮ್ಮ ಜೊತೆಯಲ್ಲೇ ಇರ್ತಾರೆ, ಅವರು ಕಣ್ಣಿಗೆ ಕಾಣಿಸಲ್ಲ ಅಷ್ಟೇ. ಒಮ್ಮೆ ನೀವು ಇದನ್ನೆಲ್ಲ ಅನುಭವ ಮಾಡಿದ್ದೀರಾ, ನಿಮಗೆ ಗೊತ್ತಿರುತ್ತೆ. ಇನ್ನೊಮ್ಮೆ ಇದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ಗಮನಿಸಿ ನೋಡಿ. ಸಡನ್ನಾಗಿ ಕರೆಂಟ್ ಹೋಗೋದಿರ್ಬೋದು, ಸಡನ್ನಾಗಿ ನಿಮ್ಮ ಟಿ ವಿ ಆಫ್ ಆಗೋದಿರ್ಬೋದು, ಅಥವಾ ಕೆಲವೊಂದು ಸಲ ಅವರಿಷ್ಟದ ಸಾಂಗ್ ಬರೋದಿರಬಹುದು, ಅಥವಾ ನಿಮಗೆ ಇಷ್ಟ ಆದಂತಹ ಸಾಂಗ್ ಬರೋದಿರ್ಬೋದು. ಇದೆಲ್ಲವೂ ಅವರು ನಿಮಗೆ ಒಂದು ಸೈನನ್ನು ತೋ ತೋರಿಸ್ತಾ ಇದ್ದಾರೆ, ಸೂಚನೆಯನ್ನು. ನಾನು ನಿನ್ನನ್ನು ಬಿಟ್ಟು ಹೋಗಿಲ್ಲ, ನಾನು ನಿಮ್ಮ ಜೊತೆಯೇ ಇದ್ದೇನೆ ಅಂತ. ಇದೆಲ್ಲವೂ ಆ ಆತ್ಮ ನಿಮ್ಮ ಸಂತೋಷಕ್ಕೋಸ್ಕರ ಮಾಡುತ್ತೆ. ಯಾವತ್ತೂ ಆತ್ಮಗಳು ತೊಂದರೆಯನ್ನು ನೀಡುವುದಿಲ್ಲ. ಪವಿತ್ರವಾದಂತಹ ಆತ್ಮಗಳು ನಿಮ್ಮ ರಕ್ಷಣೆಯನ್ನು ಮಾಡುತ್ತೆ. ಯಾವುದೇ ನೀವು ಕಷ್ಟದ ಮೂಮೆಂಟಲ್ಲಿರಿ, ನಿಮಗೆ ಅಪಾಯ ಆಗುತ್ತದೆ ಅಂದರೆ ಆ ಆತ್ಮಗಳು ಬಂದು ಕನಸಿನಲ್ಲಿ ಎಚ್ಚರಿಕೆಯನ್ನು ನೀಡುತ್ತೆ, ಅಥವಾ ಬೇರೆ ಯಾವುದೇ ಒಬ್ಬ ವ್ಯಕ್ತಿಯ ಮೂಲಕ ಅಥವಾ ಯಾವುದೇ ರೀತಿಯಿಂದಾದರೂ ನಿಮಗೆ ಒಂದು ಸೂಚನೆಯನ್ನು ನೀಡುತ್ತೆ. ನಿಮಗೆ ಆಪತ್ತು ಬರುತ್ತೆ ಅಂದರೂ ಅದು ಎಚ್ಚರಿಕೆಯನ್ನು ನೀಡುತ್ತೆ. ನಿಮ್ಮ ರಕ್ಷಣೆಯನ್ನು ಆ ಆತ್ಮ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಮಾಡುತ್ತಾನೇ ಇರುತ್ತೆ. ನಾನೇ ಕೆಲವೊಂದು ಸಲ ಸುಮ್ಮನೆ ಕಿಚನ್ನಲ್ಲಿ ಕುತ್ಕೊಂಡಿರ್ತೇನೆ. ಸೊ ಡೋರೆಲ್ಲ ನೈಟು ಕ್ಲೋಸ್ ಆಗಿರುತ್ತೆ, ಎಲ್ಲಿಯೂ ಕೂಡ ಒಳಗೆ ಗಾಳಿ ಬರುವಂತಹ ವಿಂಡೋಸ್ ಕೂಡ ಕ್ಲೋಸ್ ಮಾಡಿರ್ತೇನೆ, ಸಾಧ್ಯತೆಗಳು ಇರಲ್ಲ. ಆದ್ರೂ ಒಂದು ತಂಪಾದಂತಹ ಗಾಳಿ ನನ್ನನ್ನು ಟಚ್ ಮಾಡುತ್ತೆ. ಸೊ ಆವಾಗ ನಾನು ಖುಷಿ ಪಡ್ತೇನೆ, ಓ ನನ್ನನ್ನು ಬಿಟ್ಟು ಹೋದಂತಹ ನನ್ನ ಪ್ರೀತಿಯ ಆತ್ಮ ನನ್ನನ್ನು ಟಚ್ ಮಾಡ್ತಾ ಉಂಟು, ನನ್ನನ್ನು ಹಗ್ ಮಾಡ್ತಾ ಉಂಟು. ಸೊ ಆ ಥರ ಫೀಲ್ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮವರು ನಿಮ್ಮನ್ನು ಬಿಟ್ಟು ಹೋಗಿರಲ್ಲ, ಅವರು ನಿಮ್ಮ ಜೊತೆನೇ ಇರ್ತಾರೆ. ಒಂದು ಜೀವವನ್ನು ಕಳೆದುಕೊಂಡವರಿಗೆ ಖಂಡಿತವಾಗಿಯೂ ಆ ಜೀವದ ವ್ಯಾಲ್ಯೂ ಗೊತ್ತಿರುತ್ತೆ. ಆದರೆ ನಾವು ನಮ್ಮನ್ನು ನಾವು ಸಮಾಧಾನ ಪಡಿಸಿಕೊಳ್ಬೇಕು, ನಮ್ಮ ಮನೆಯವರಿಗೆ ನಾವು ಧೈರ್ಯವನ್ನು ನೀಡಬೇಕು, ಸಾಂತ್ವನವನ್ನು ನೀಡಬೇಕು. ನಮಗೆ ಮಕ್ಕಳಿರಬಹುದು ಅಥವಾ ನಮ್ಮ ಫ್ಯಾಮಿಲಿ ದೊಡ್ಡದಿರ್ಬೋದು, ಚಿಕ್ಕದಿರ್ಬೋದು, ಆದ್ರೂ ನಮಗೆ ನಾವು ಸಮಾಧಾನ ಮಾಡಿ ನಮ್ಮವರಿಗೂ ನಾವು ಸಮಾಧಾನವನ್ನು ಮಾಡಿ ಆ ಕುಟುಂಬವನ್ನು, ಆ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತು ನಾವು ಮುನ್ನಡೆಸುವುದು ತುಂಬ ಮುಖ್ಯ ಆಗಿರುತ್ತೆ.
ನಿಮಗೆ ಏನಾದರೂ ಒಂದು ಪ್ರಶ್ನೆಗಳಿದ್ದರೆ ನನ್ನ ಜೊತೆ ಕೇಳಬಹುದು, ಕಮೆಂಟಲ್ಲಿ ಉತ್ತರಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಮಹಾದೇವನ ಅನುಗ್ರಹ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲವೂ ಆ ಮಹಾದೇವನ ಇಚ್ಛೆಯ ಹಾಗೆಯೇ ನಡೆಯುತ್ತೆ.